ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ನಮ್ಮ ದೇಶದಲ್ಲಿ ಜನರ ನಡುವೆ ಯಾವುದೇ ರೀತಿಯ ಜಗಳ ನಡೆದರೂ ನಿನ್ನನ್ನ ನ್ಯಾಯಾಲಯದಲ್ಲಿ ನೋಡ್ಕೋತೀನಿ ಅಂತ ಹೇಳೋದಿದೆ. ಇದಕ್ಕೆ ಕಾರಣ ದೇಶದ ನ್ಯಾಯ ವ್ಯವಸ್ಥೆಯ ಮೇಲೆ ಇಟ್ಟಿರುವ ಗಟ್ಟಿ ವಿಶ್ವಾಸ. ಸರ್ಕಾರಗಳು ನಮ್ಮ ವಿರುದ್ಧ ನಡೆದುಕೊಂಡು ನಮಗೆ ಅನ್ಯಾಯ ಮಾಡಬಹುದು, ಆದರೆ ನ್ಯಾಯಾಲಯಗಳಿಂದ ನಮಗೆ ನ್ಯಾಯವೇ ಮಾತ್ರ ಸಿಗುತ್ತೆ ಎನ್ನುವ ಭರವಸೆನೇ ವಿಶ್ವಾಸದ ಹಿಂದಿರುವ ಕಾರಣ. ತಮ್ಮ ಎಲ್ಲಾ ಸಮಸ್ಯೆಗಳಿಗೂ ಸಂವಿಧಾನಿಕ ಚೌಕಟ್ಟಿನಲ್ಲಿ ಕೋರ್ಟ್ ಪರಿಹಾರ ಕೊಡುತ್ತೆ ಅನ್ನೋದು ಈ ದೇಶದ ಜನರ ನಂಬಿಕೆ. ಒಂದು ವಿಡಿಯೋದಲ್ಲಿ ಮುಸಲ್ಮಾನರು ಹೆಚ್ಚಿರುವ ಪ್ರದೇಶದ ವಿರುದ್ಧ ಪರೋಕ್ಷವಾಗಿ ಅವಮಾನಕಾರಿಯಾಗಿ ಮಾತನಾಡಿರುವ ನ್ಯಾಯಾಧೀಶರು ಇನ್ನೊಂದು ವಿಡಿಯೋದಲ್ಲಿ ವಕೀಲೆಯೊಬ್ಬರ ಜೊತೆ ತುಂಬಾ ಕೀಳಾಗಿ ಮಾತನಾಡಿದ್ದಾರೆ. ಬೆಂಗಳೂರಿನ ಗೌರಿಪಾಳ್ಯದ ಕುರಿತು ಉಲ್ಲೇಖ ಮಾಡುವಾಗ ಮುಸ್ಲಿಂ ಪ್ರದೇಶವನ್ನು ಪಾಕಿಸ್ತಾನ ಅಂತ ಕರ್ನಾಟಕದ ಹೈಕೋರ್ಟ್ ನ್ಯಾಯಾಧೀಶ ವೇದವ್ಯಾಸಚಾರ್ ಶ್ರೀಶಾನಂದರವರು ಕರೆದಿರುವ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಹಾಗೆ ಇತ್ತೀಚೆಗೆ ನಡೆದ ವಿಚಾರಣೆಯೊಂದರಲ್ಲಿ ಮೈಸೂರು ರಸ್ತೆ ಮೇಲ್ಸೇತುವೆಗೆ ಹೋಗಿ ನೋಡಿ, ಪ್ರತಿ ಆಟೋದಲ್ಲೂ 10 ಮಂದಿ ಇರ್ತಾರೆ, ಅಲ್ಲಿ ಕಾನೂನು ಅನ್ವಯಿಸುವುದಿಲ್ಲ. ಯಾಕೆಂದರೆ ಮೈಸೂರು ಮೇಲ್ಸೇತುವೆಗೆ ಗೌರಿಪಾಳ್ಯದಿಂದ ಎಡಕ್ಕೆ ಮಾರುಕಟ್ಟೆಗೆ ತೆರಳುತ್ತೆ. ಇದು ಪಾಕಿಸ್ತಾನದಲ್ಲಿದೆ, ಭಾರತದಲ್ಲಲ್ಲ. ಇದು ವಾಸ್ತವ. ಅಲ್ಲಿ ಎಷ್ಟೇ ಕಟ್ಟುನಿಟ್ಟಿನ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸಿದರೂ ಅವರನ್ನು ಥಳಿಸಲಾಗುತ್ತೆ ಅಂತ ವೇದವ್ಯಾಸಚಾರ್ ಹೇಳಿದ್ದಾರೆ. ಜೊತೆಗೆ ಮಹಿಳಾ ವಕೀಲೆಯೊಬ್ಬರಲ್ಲಿ ವಿಚಾರಣೆ ಸಂದರ್ಭದಲ್ಲಿ ನೀವ್ಯಾಕೆ ಹೇಳ್ತಿದ್ದೀರಿ, ಅವನ ಬಗ್ಗೆ ನಿಮಗೆಲ್ಲ ತಿಳಿದಿದೆ, ನಾಳೆ ಬೆಳಿಗ್ಗೆ ಅವನು ಯಾವ ಬಣ್ಣದ ಒಳ ಉಡುಪು ಧರಿಸುತ್ತಾನೆ ಅಂತಾನೂ ನೀವು ಹೇಳ್ತೀರಿ ಅಂತ ನ್ಯಾಯಾಧೀಶ ಶ್ರೀಶಾನಂದರವರು ಹೇಳಿರೋದು ವಿವಾದಕ್ಕೆ ಕಾರಣವಾಗಿದೆ. ಈ ಘಟನೆ ಕುರಿತು ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಪ್ರತಿಕ್ರಿಯಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಅನೇಕರು ಬೇಡಿಕೆ ಕೂಡ ಇಟ್ಟಿದ್ದಾರೆ. ಕರ್ನಾಟಕ ನ್ಯಾಯಾಧೀಶರ ವರ್ತನೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ವಿಷಯವನ್ನ ಗಮನಕ್ಕೆ ತೆಗೆದುಕೊಂಡಿದೆ. ವಿವಾದಾತ್ಮಕ ಕಮೆಂಟ್ಗಳನ್ನು ಒಳಗೊಂಡಿರುವ ವಿಡಿಯೋ ಕ್ಲಿಪ್ಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಕರ್ನಾಟಕ ಹೈಕೋರ್ಟ್ನಿಂದ ವರದಿ ಕೋರಿದೆ. ಐವರು ನ್ಯಾಯಾಧೀಶರ ಪೀಠ ಇವತ್ತು ಬೆಳಿಗ್ಗೆ ಸಭೆಯನ್ನು ಸೇರಿ ಕರ್ನಾಟಕ ಹೈಕೋರ್ಟ್ನಿಂದ ವರದಿಯನ್ನು ಕೋರಿ ಆದೇಶ ಹೊರಡಿಸಿದೆ. ನೀವಿನ್ನೂ Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.